ಬನ್ನಿ ಈಗ ಅಭ್ಯಾಸ ಲೆವೆನ್ ಪಾಯಿಂಟ್ ಫೋರನ್ನು ಸ್ಟಾರ್ಟ್ ಮಾಡೋಣ. ತ್ರಿಕೋನಮಿತಿಯಲ್ಲಿ ಅಂದರೆ ಈ ತ್ರಿಕೋನಮಿತಿ ಪಾಠದಲ್ಲಿ ಓಕೆ ಈ ಅಭ್ಯಾಸ ಲೆವೆನ್ ಪಾಯಿಂಟ್ ಫೋರ್ ಭಾಳ ಇಂಪಾರ್ಟೆಂಟು, ಭಾಳ ವೇಟೇಜ್ ಇದೆ ಇದಕ್ಕೆ. ನೀವು ಯಾವುದೇ ರೀತಿ ಪ್ರಶ್ನೆಗಳನ್ನ ಮಾಡಿರಿ, ಇದರಲ್ಲಿ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಮ ಎಲ್ಲ ಕಾನ್ಸೆಪ್ಟನ್ನು ಏನು ಮಾಡುತ್ತೆ, ಒಂದು ಸಲ ರಿವೈಸ್ ಮಾಡುತ್ತೆ. ಓಕೆ, ಈಗ ಪ್ರಶ್ನೆ ಸ್ಟಾರ್ಟ್ ಮಾಡೋಣ, ಟೈಮ್ ವೇಸ್ಟ್ ಮಾಡಿದೆ. ಫಸ್ಟ್ನೇ ಪ್ರಶ್ನೆ ನೋಡಿ, ಸೈನ್ ಎ, ಸೆಕ್ ಎ ಮತ್ತು ಟ್ಯಾನ್ ಎ ಈ ತ್ರಿಕೋನಮಿತಿ ಅನುಪಾತಗಳನ್ನು ಕಾಟ್ ಎ ರೂಪದಲ್ಲಿ ವ್ಯಕ್ತಪಡಿಸಿ. ಓಕೆ, ಇಲ್ಲಿ ಸೈನ್ ಎ ಕೊಟ್ಟಿದ್ದಾರೆ, ಸೆಕ್ ಎ ಕೊಟ್ಟಿದ್ದಾರೆ, ಟ್ಯಾನ್ ಎ ಕೊಟ್ಟಿದ್ದಾರೆ. ಇವ್ರನ್ನ ಏನು ಮಾಡಬೇಕು, ಈ ತ್ರಿಕೋನಮಿತಿ ಅನುಪಾತಗಳನ್ನ ಕಾಟ್ ಎ ರೂಪದಲ್ಲಿ ಬರೀಬೇಕು. ಏನು ಮಾಡಬೇಕು, ಕಾಟ್ ಎ ರೂಪದಲ್ಲಿ ಬರೀಬೇಕು. ಓಕೆ, ಈ ರೀತಿ ಪ್ರಶ್ನೆಗಳನ್ನ ಆಲ್ರೆಡಿ ನಾವು ಉದಾಹರಣೆಯಲ್ಲಿ ಮಾಡಿದ್ದೀವಿ. ಓಕೆ, ಈಗೇನಿಲ್ಲ, ಜಸ್ಟ್ ರಿವೈಸ್ ಮಾಡೋಣ. ಓಕೆ, ಈಗ ಫಸ್ಟ್ನೇ ನೋಡಿ, ಕಾಟ್ ಎ. ಕಾಟ್ ಎನ ನಾನು ಏನು ಮಾಡ್ತೀನಿ, ಫಸ್ಟ್ ಟ್ಯಾನ್ ಎ ಕನ್ವರ್ಟ್ ಮಾಡ್ತೀನಿ, ಫಸ್ಟ್ ಟ್ಯಾನ್ ಎ ಕನ್ವರ್ಟ್ ಮಾಡ್ತೀನಿ, ಆಮೇಲೆ ಸೆಕ್ ಎ ಕನ್ವರ್ಟ್ ಮಾಡ್ತೀನಿ, ಆಮೇಲೆ ಸೈನ್ ಎ ಕನ್ವರ್ಟ್ ಮಾಡ್ತೀನಿ. ಈಸಿ ಆಗುತ್ತೆ. ಓಕೆ, ಏನಾಗುತ್ತೆ, ಈಸಿ ಆಗುತ್ತೆ. ನೋಡಿ, ಮೊದಲನೇದು ಫಸ್ಟ್ನೇದು ಫಸ್ಟು ಯಾವುದು ಕನ್ವರ್ಟ್ ಮಾಡೋಣ, ನಾವು ಟ್ಯಾನ್ ಎ ಕನ್ವರ್ಟ್ ಮಾಡೋಣ. Okay, tan A tan A ಒಂದು ಸಿಂಪಲ್ ಏನಿದೆ ಏನಿದೆ ಒಂದು ರಿಲೇಷನ್ ಇದೆ ಸಿಂಪಲ್ ಆಗಿ. ಟ್ಯಾನ್ ಎ ಈಕ್ವಲ್ ಟು ಏನಿದೆ, ಒನ್ ಅಪಾನ್ ಕಾಟ್ ಎ, ಹೌದಾ? ಇದು ಸಿಂಪಲ್. ಇಲ್ಲಿಗೆ ಏನಾಯಿತು, ನಾವು ಕಾಟ್ ಎ ರೂಪದಲ್ಲಿ ಏನು ಮಾಡಿದ್ವಿ, ಟ್ಯಾನ್ ಎನ ವ್ಯಕ್ತಪಡಿಸಿದ್ವಿ. ಈಗ ಎರಡನೇದು ನೋಡಿ, ಎರಡನೇದೇನಿದೆ, ಕ್ಲೀನಾಗಿ ಹೇಳೋಣ ಲೈನ್ ಇದನ್ನು. ಓಕೆ, ಹಾಂ, ಎರಡನೇದೀಗ ಏನಿದೆ, ಯಾವುದನ್ನು ವ್ಯಕ್ತಪಡಿಸ್ಬೇಕು, ಈಗ ಸೆಕ್ಕೆನ ವ್ಯಕ್ತಪಡಿಸ್ಬೇಕು. ಎರಡನೇದಾಗಿ ಸೆಕ್ ಎ. ಓಕೆ, ಎರಡನೇದರಲ್ಲಿ ಸೆಕ್ಕೆನ ವ್ಯಕ್ತಪಡಿಸೋಣ. ಈಗ ಸೆಕೆಂಡ್ ಮಾಡೋಂಗಿತ್ತಂದ್ರೆ ಏನಿದೆ, ಒಂದು ರಿಲೇಷನ್ ಇದೆ. ಓಕೆ, ಎರಡನೇದು ಏನು ಮಾಡಬೇಕು, ನಾನು ಸೆಕ್ ಎ ಅನ್ನು ಕಾಟ್ ರೂಪದಲ್ಲಿ ವ್ಯಕ್ತಪಡಿಸ್ಬೇಕು. ಏನಿದೆ, ಒನ್ ಪ್ಲಸ್ ಏನು, ಒನ್ ಪ್ಲಸ್ ಏನು, one plus cot square A equal to sec square ಇತ್ತಿಲ್ಲ, one plus cot square A ಅಂದರೆ cot square theta equal to ಏನಿತ್ತು, ಸೆಕ್ ಸ್ಕ್ವೇರ್ ಥೀಟಾ ಇತ್ತು, ಹೌದಾ? ಇಲ್ಲಿ ಎ ಮುಖಾಂತರ ಹೋಗ್ತಿದ್ವಿ, ಸೊ ಎ ಅಂತ ಬರಿತೀನಿ ನಾನು, ಇದು ಸೆಕ್ ಎ. ಓಕೆ, ಈಗ ಸೆಕ್ಕೆನ ಒಂದು ಸೈಡ್ ತೊಗೊಂಡು ಈ ಕಡೆ ಏನು ಮಾಡಿದೆ, ರೂಟ್ ಹಾಕೊಂಡ್ಬಿಟ್ರೆ ಕೆಲಸ ಆಗಿಬಿಡುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. So sec A equal to ಏನು ಬಂತೆ, under root one mine one plus cot square A ಬಂತು. ಓಕೆ, ಇಲ್ಲಿಗೇನಾಯಿತು, ಇದು ಎರಡನೇ ಪ್ರ ಎರಡನೇ ಭಾಗ ಕೂಡ ಸಾಲ್ವ್ ಆಯ್ತು ಅಂದರೆ ಈ ಪ್ರಶ್ನೆದು. ಸರಿ, ಈಗ ಫೈನಲ್ ಆಗಿ ಇರ್ತಕ್ಕಂಥದ್ದು ಇದು ಇಲ್ಲಿದೆ ಅಲ್ವಾ, ಸೈನೆ, ಹೌದಾ? ಇಲ್ಲಿದೆ ಈ ಸೈನೆ, ಇದನ್ನು ಮಾಡಬೇಕು. ಇದನ್ನು ಮಾಡ್ಬೇಕಾದ್ರೆ ನೋಡಿ ನೀವು ಆಲೋಚನೆ ಮಾಡಬೇಕು. ಮೊದಲನೇದಾಗಿ ಏನು ಮಾಡಬೇಕು, ಆಲೋಚನೆ ಮಾಡಬೇಕು. ಯಾಕಂದರೆ ಎಲ್ಲರ ಕೈಯಲ್ಲಿ ಇದು ಸಾಲ್ವ್ ಆಗೋದಿಲ್ಲ. ಓಕೆ, ಎಲ್ಲರ ಕೈಯಲ್ಲಿ ಇದು ಅಷ್ಟು ಈಸಿಯಾಗಿ ಸಾಲ್ವ್ ಆಗೋದಿಲ್ಲ. ಈಗ ಮೊದಲನೇದಾಗಿ ನೀವು ಮಾಡ್ಬೇಕಿತ್ತಂದ್ರೆ ಮೂರನೇದು, ಹ್ಞೂ ಮೂರನೇದು ಇಲ್ಲಿ ಮಾಡಬೇಕಿತ್ತಂದರೆ ಫಸ್ಟ್ ಏನು ಮಾಡಬೇಕು? ಸೈನ್ ಎ, ಸೈನ್ ಎನ ಕಾಟ್ ರೂಪದಲ್ಲಿ ತಗೋಬೇಕು. ಯಾವ ರೀತಿ? ಈಗ ನೋಡಿ, ಕಾಟನ್ನು ಯಾವ ರೀತಿ ಬರಿತೀನಿ ನಾನು? ಕಾಟ್ ಎ ಇದೇನಾಗುತ್ತೆ? Cos A by sine A ಆಗುತ್ತಾ? ಹೌದಾ? ಮೊದಲು ಎಲ್ಲ ಹೇಳಿರ್ತಕ್ಕಂಥ ಚಾಪ್ಟರ್ಲಿ ಕರೆಕ್ಟಾಗಿ ಧ್ಯಾನ ಕೊಟ್ಟಿದ್ರೆ ಈ ರಿಲೇಷನ್ ನಾನೇನು ಮಾಡಿ ಮೆನ್ಷನ್ ಮಾಡಿದ್ದೀನಿ. ಏನಾಗುತ್ತೆ? ಕಾಟ್ ಎ ಏನಾಗುತ್ತೆ? Cos A by sine A ಆಗುತ್ತೆ. ಓಕೆ, ಇಲ್ಲಿ ಸೈನ್ ಎ ಇದೆ, ಇಲ್ಲಿ ಕಾಸ್ ಎ ಇದೆ. ಓಕೆ, ಈ ಸೈನ್ ಎನ್ ನಾನು ಈ ಕಡೆ ಕಳ್ಸ್ಕೊತೀನಿ, ಹೌದಾ? ಸೈನ್ನ ಈ ಕಡೆ ಕಳ್ಸ್ಕೊತೀನಿ, ಕಾಟ್ ಎನ ಈ ಕಡೆ ಕಳ್ಸ್ಕೊಂಡ್ಮೇಲೆ ಈ ಕಾಸ್ ಎನ ಯಾವುದಾದ್ರೂ, ಹೌದಾ, ಏನಾದರೂ ತಲೆ ಓಡಿಸಿ ನಾ ಈ ಕಾಸ್ ಎನ ಕಾಟ್ ಎ ಕನ್ವರ್ಟ್ ಮಾಡಿದ್ರೆ ಕೆಲಸ ಆಗಿಬಿಡುತ್ತೆ. ಓಕೆ, ಸರಿ ನೋಡಿ, ಇಲ್ಲಿಂದ ಸಾಲ್ವ್ ಮಾಡ್ತೀನಿ. ಈಗ ಸೈನ್ ಎ ಇದೆ ಅಲ್ವಾ? Okay, sine A equal to ಏನು ಬರುತ್ತೆ? ಕಾಸ್ ಎ ಮೇಲೇ ಇದೆ, ಕಾಸ್ ಎ ಡಿವೈಡ್ ಬೈ ಕೆಳಗಡೆ ಏನು ಬಂತು? ಕಾಟ್ ಎ ಬಂತು. ಓಕೆ, ನಾನು ಒಂದು ರಿಲೇಷನ್ನ ಮೆನ್ಷನ್ ಮಾಡ್ತೀನಿ ನೋಡಿ. ಒಂದು ರಿಲೇಷನ್ ಏನು? ಕಾಸ್ ಎನ ನಾನು ಕಾಸ್ ಎನ ನಾನು one divide by sec A ಅಂತ ಬರ್ಕೋಬಹುದಾ? ನೋಡಿ, ಆಲೋಚನೆ ಮಾಡಿ. One divide by sec A ಅಂತ ಬರ್ಕೋಬೋದಲ್ವಾ? ಕಾಸ್ ಎನ one divide by sec A ಅಂತ ಬರ್ಕೋಬೋದು. ಈ one divide by sec A ಈ ರಿಲೇಷನ್ನ ಇಲ್ಲಿ ಬಳಸ್ಕೊತೀನಿ. ಓಕೆ, ಈ ರಿಲೇಷನ್ನ ಇಲ್ಲಿ ಬಳಸ್ಕೊಂಡಾಗ ಈಗ ನನಗೆ ಇದೇನಾಗುತ್ತೆ? ಸೈನ್ ಎ ಏನಾಗುತ್ತೆ? Sine A equal to cos A ಇದೆ ಅಲ್ವಾ? So one divide by sec A into sec A into ಏನಾಯಿತು? ಕಾಟ್ ಎ ಆಗುತ್ತೆ, ಹೌದಾ? ಇದು ಕಾಸ್ ಎ, ಕಾಸ್ ಎ ಜಾಗದಲ್ಲಿ ಏನು ಮಾಡಿದ್ದೀನಿ ನಾನು? ಓಕೆ, ಕ್ಲೀನಾಗಿ ನೋಡಿ, ಈ ಕಾಸ್ ಎ ಜಾಗದಲ್ಲಿ ಒನ್ ಡಿವೈಡ್ ಬೈ ಸೆಕ್ ಎನ ಹಾಕಿದ್ದೀನಿ. ಓಕೆ, ಕಾಸ್ ಎ ಜಾಗದಲ್ಲಿ ಏನು ಮಾಡಿ ಒನ್ ಡಿವೈಡ್ ಬೈ ಸೆಕ್ ಹಾಕಿದ್ದೀನಿ. So one divide by sec A into cot ಏನಿತ್ತು ಕೆಳಗಡೆ ಏನಿತ್ತು, ಹೌದಾ? ಸೊ ಇಂಟು ಕಾಟ್ ಎ ಆಯಿತು. ಸರಿ, ಈಗ ನೋಡಿ, ಈ ಸೆಕ್ಕೆ ಈ ಸೆಕ್ಕೆನ ಆಲ್ರೆಡಿ ನಾವಿಲ್ಲಿ ಸಾಲ್ವ್ ಮಾಡಿದ್ವಿ ನೋಡಿ. ಸೆಕ್ ಎ ಈಕ್ವಲ್ ಟು ಏನು ಬಂತು? Under root one plus cot square A, ಹೌದಾ? ಕಾಟ್ನಲ್ಲಿ ವ್ಯಕ್ತಪಡಿಸಿದ್ವಿ ನಾವು. ಓಕೆ, ಆಲ್ರೆಡಿ ಏನು ಮಾಡಿದ್ವಿ ಇದನ್ನು ಕಾಟ್ನಲ್ಲಿ ನಾವೇನು ಮಾಡಿವಿ? ವ್ಯಕ್ತಪಡಿಸಿವಿ. ಸೊ ಇದೇ ರೀಸನ್ ನಾನು ಈ ರೀತಿ ತಗೊಳ್ಳೋಕೆ ಕಾರಣ ಏನು? ಇದೇ ರೀಸನ್ನು. ಸೊ ಈಗೇನಾಯಿತು? Sine A equal to one divide by ಇದು ಕಾಟ್ ಇದೆ ಅಲ್ವಾ, ಇದನ್ನ ಇಲ್ಲಿ ಬರ್ಕೊಳ್ತೀನಿ. ಏನಾಯಿತು? ಕಾಟ್ ಎ ಇಂಟು, ಓಕೆ, ಇದು under root one plus cot square A, under root one plus cot square A ಆಗುತ್ತೆ answer. Okay, one plus cot square A. So ನಾವೀಗ ಫೈನಲ್ ಆಗಿ ಏನು ಮಾಡಿದ್ವಿ? ಟ್ಯಾನ್ ಎ, ಸೆಕ್ ಎ ಮತ್ತು ಈ ಸೈನ್ ಎ ಅನ್ನು ಏನು ಮಾಡಿದ್ವಿ? ಕಾಟ್ ರೂಪದಲ್ಲಿ ಏನು ಮಾಡಿದ್ವಿ ಅಂದರೆ ಕಾಟ್ ಎ ರೂಪದಲ್ಲಿ ಏನು ಮಾಡಿದ್ವಿ? ವ್ಯಕ್ತಪಡಿಸಿದ್ವಿ. ಓಕೆ, ಸಿಂಪಲ್ ಆಗಿತ್ತು, ಈಸಿ ಆಗಿತ್ತು. ಓಕೆ, ಇಲ್ಲಿ ಸೈನ್ ಎ ಅಲ್ಲೇ ಸ್ವಲ್ಪ ಯೋಚನೆ ಆಲೋಚನೆ ಮಾಡೋ ಕೆಲಸ ಇತ್ತು. ಓಕೆ, ಮತ್ತೇನಿಲ್ಲ.
ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆಯಲ್ಲಿ ನೋಡಿ, ಆ್ಯಂಗಲ್ ಎದ ಎಲ್ಲ ತ್ರಿಕೋನಮಿತಿಯ ಅನುಪಾತಗಳನ್ನು ಸೆಕ್ಕೆ ರೂಪದಲ್ಲಿ ಬರೆಯಿರಿ. ಓಕೆ, ಈಗ ಇವ್ರನ್ನೆಲ್ಲ ಏನು ಮಾಡಬೇಕು, ಸೆಕ್ಕೆ ರೂಪದಲ್ಲಿ ನಾವು ವ್ಯಕ್ತಪಡಿಸ್ಬೇಕು. ಈಗ ಆಲ್ರೆಡಿ ಇಲ್ಲಿ ಮಾಡಿಬಿಟ್ಟು ನೋಡ್ರಿ, ಇಲ್ಲಿ ಸೈನ್ ಎನ್ನು ವ್ಯಕ್ತಪಡಿಸಿದ್ವಿ, ಓಕೆ, ಸೆಕ್ಕೆಯನ್ನು ಮಾಡಿದ್ವಿ, ಟ್ಯಾನ್ ಏನು ಮಾಡಿದ್ವಿ. ಈಗೇನು ಉಳಿದಿರೋದು ಅನುಪಾತ ಕಾಸ್ ಒಂದು ಉಳಿತು, ಮತ್ತು ಯಾವುದು ಕಾಟ್ ಒಂದು ಉಳಿತು. ಓಕೆ, ಈಗ ಮೇಲೆ ಯಾವ ರೀತಿ ಮಾಡಿದ್ವಲ್ಲ ಅವು ಎರಡನ್ನು ನೀವು ಹೋಮ್ವರ್ಕ್ ಮಾಡಿ. ಓಕೆ, ಕಾಸನ್ನು ಮತ್ತು ಇನ್ನೊಂದು ಯಾವುದು ಕಾಸ್ ಒಂದೇ ಉಳಿತು, ಮೂರು ಇಲ್ಲಿ ನಾಲ್ಕು ಆರು. ಓಕೆ, ಕಾಸು ಮತ್ತು ಕಾಟ್ ಆಯಿತು, ಕೊಸೆಕ್, ಕಾಸು ಮತ್ತು ಕೊಸೆಕ್ಕಲ್ಲಿ ನೀವು ಕನ್ವರ್ಟ್ ಮಾಡಿ, ಟ್ರೈ ಮಾಡಿ ಇದನ್ನು. ಓಕೆ, ಕೇಳ್ತಿರ್ಬೋದು ಯಾವಾಗಾದರೂ ಎಕ್ಸಾಮಲ್ಲಿ. ಈಗ ಆ್ಯಂಗಲ್ ಎದ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನು ಸೆಕ್ಕೆ ರೂಪದಲ್ಲಿ ಬರೀಬೇಕು. ಯಾವ ರೀತಿ ಯಾವ ರೂಪದಲ್ಲಿ ಬರೀಬೇಕು, ಸೆಕ್ಕೆ ಕನ್ವರ್ಟ್ ಮಾಡ್ಬೇಕು. ಅಂದ್ರೆ ನನ್ನ ಹತ್ರ ಸೈನ್ ಇದ್ರೂ ಸೆಕ್ಕಿಗೆ ಕನ್ವರ್ಟ್ ಮಾಡಬೇಕು, ಕಾಸ್ ಇದ್ರೂ ಸೆಕ್ಕಿಗೆ, ಕಾಟ್ ಇದ್ರೂ ಸೆಕ್ಕಿಗೆ, ಟ್ಯಾನ್ ಇದ್ರೂ ಸೆಕ್ಕಿಗೆ, ಇದನ್ನೆಲ್ಲ ಏನು ಮಾಡಬೇಕು, ಸೆಕ್ಗೆ ಕನ್ವರ್ಟ್ ಮಾಡಬೇಕು. ಓಕೆ, ಮೊದಲನೇ ಸ್ಟಾರ್ಟ್ ಮಾಡೋಣ. ಮೊದಲನೇದು ಸೆಕ್ಕೆ. ಸೆಕ್ಕೆಗ ಸಮೀಪವಾಗಿರ್ತಕ್ಕಂಥವ್ರು ಯಾರು? ಕಾಸೆ, ಹೌದಾ? ಏನು ಕಾಸ್ ಎ. ಕಾಸ್ ಎ ಅಂದ್ರೆ ಏನು? ಒನ್ ಬೈ ಸೆಕ್ ಎ, ಹೌದಾ? ಇದು ಮುಗೀತು, ಒಂದನೇದಾಯಿತು. ಎರಡನೇದು ನೋಡಿ, ಎರಡನೇದು ಯಾವುದು? ಟ್ಯಾನ್ ಎ ನೋಡೋಣ. ಓಕೆ, ಟ್ಯಾನ್ ಎ ನೋಡ್ತೀನಿ. ಯಾಕಂದರೆ one plus sec square A ಏನಾದ ನನಗೆ one plus sorry one plus tan square A ಏನಿರುತ್ತೆ? ಸೆಕ್ ಸ್ಕ್ವೇರ್ ಎ ಇರುತ್ತೆ, ಹೌದಲ್ವಾ? ಹೌದು ತಾನೆ? ಇದೇ ರಿಲೇಷನ್ ಬಳಸ್ಕೊತೀನಿ. ಓಕೆ, ಇದೇ ರಿಲೇಷನ್ನ ಬಳಸ್ಕೊಂಡು ಈಗ ಇದನ್ನು ಸಾಲ್ವ್ ಮಾಡೋಣ. ಅರೆ ಅರೆ ಇವತ್ತೆಲ್ಲ ಹಾಂ ಓಕೆ, ಈಗ ಈ ರಿಲೇಷನ್ನ ಬಳಸ್ಕೊಂಡು ಮುಂದೆ ಸಾಲ್ವ್ ಮಾಡೋಣ. ಓಕೆ, ಈಗ ಏನಿಲ್ಲಿ ನನಗುಳಿದದ್ದು sec square A. Okay, sec square A equal to one plus tan square A ಬಂತು. ಈಗ ಈ ಕಡೆ ತೊಗೊಂಡೋಗಿ ಏನಾಯಿತು? ರೂಟ್ ಆಯಿತು. ಸೊ ನಾನು ಈಗ ಸೆಕ್ ಸ್ಕ್ವೇರ್ ಎ ಇದೆ ಅಲ್ವಾ, ಈ ಕಡೆ ತೊಗೊಳ್ತೀನಿ. So minus one equal to tan square A ಆಯಿತು. ಏನಾಯಿತು? ಟ್ಯಾನ್ ಸ್ಕ್ವೇರ್ ಎ ಆಯಿತು. ಸೊ ಫೈನಲಾಗಿ ನಾನು ಟ್ಯಾನ್ ಎ ಅನ್ನು ಬರಿತೀನಿ. ಟ್ಯಾನ್ ಎ ಏನಾಗುತ್ತೆ? Under root one minus sec square A, one minus sec square A. Okay, ಈಗ ಟ್ಯಾನಲ್ಲಿ ವ್ಯಕ್ತಪಡಿಸಿದೆ. ಒಂದನೇದು ಏನು ಮಾಡಿದೆ? ಕಾಸಲ್ಲಿ ವ್ಯಕ್ತಪಡಿಸಿದೆ, ಎರಡನೇದು ಟ್ಯಾನಲ್ಲಿ ವ್ಯಕ್ತಪಡಿಸಿದೆ. ಈಗ ಉಳಿದದ್ದೇನು? ಕಾಟ್. ನೋಡಿ, ಕಾಟ್ನ ಎಷ್ಟು ಈಸಿಯಾಗಿ ಮಾಡ್ಬೋದು. ಈಗ ಟ್ಯಾನ್ ಬಂತ, ಟ್ಯಾನ್ ಉಲ್ಟಾ ಏನಿರುತ್ತೆ? ಕಾಟ್ ಇರುತ್ತೆ, ಹೌದಾ? ಓಕೆ, ಟ್ಯಾನ್ ಉಲ್ಟಾ ಏನಿರುತ್ತೆ? ಕಾಟ್ ಇರುತ್ತೆ. ಸೊ ಸಿಂಪಲ್ ಈಸಿಯಾಗಿ ಮಾಡ್ಬೋದು. ಈ ಕಲರ್ So cot A equal to one divide by tan A ಇರುತ್ತೆ. ಸೊ ಇದರಿಂದ ಏನು ಬಂತು ನನಗೆ? ಒನ್ ಡಿವೈಡ್ ಬೈ ಟ್ಯಾನ್ ಅಲ್ವಾ? ಸೊ ಟ್ಯಾನ್ ಎ ಜಾಗದಲ್ಲಿ ಇಲ್ಲಿ ಏನಿದೆ ಅಲ್ವಾ ವ್ಯಾಲ್ಯೂ, ಓಕೆ, ಟ್ಯಾನ್ ಎ ಜಾಗದಲ್ಲಿ ಇಲ್ಲಿ ಏನು ವ್ಯಾಲ್ಯೂ ಇದೆ ಅಲ್ವಾ, ಇದನ್ನೇ ತಂದು ಏನು ಮಾಡ್ತೀನಿ, ಇಲ್ಲಿ ಪುಟ್ ಮಾಡ್ತೀನಿ. ಸೊ ನನಗೆ ಸಾಲ್ವ್ ಆಗಿಬಿಡುತ್ತೆ. So under root one minus sec square A ಬರುತ್ತೆ. Under root one minus sec square A ಬಂತು. ಓಕೆ, ನಾನೇನು ಮಾಡಿದೆ, ಆ್ಯಂಗಲ್ ಎಯನ್ನು ಕಾಸ್ನಲ್ಲಿ ವ್ಯಕ್ತಪಡಿಸಿದೆ, ಟ್ಯಾನಲ್ಲಿ ವ್ಯಕ್ತಪಡಿಸಿದೆ, ಕಾಟಲ್ಲಿ ವ್ಯಕ್ತಪಡಿಸಿದೆ. ಉಳಿದ ಯಾವುದು? ಸೈನ್ ಮತ್ತು ಕೊಸೆಕ್. ಓಕೆ, ಒಂದ್ಸಲ ಸೈನಲ್ಲಿ ಬಂತಂದ್ರೆ ಏನಾಗುತ್ತೆ, ಅದ್ರ ಉಲ್ಟಾ ಏನಿರುತ್ತೆ, ಕೊಸೆಕ್ ಇರುತ್ತೆ. ಹೌದಾ? ಅದ್ರ ಉಲ್ಟಾ ಏನಿರುತ್ತೆ, ಕೊಸೆಕ್ ಇರುತ್ತೆ. ಸೊ ಅದನ್ನು ಕೂಡ ಮಾಡಿಬಿಡೋಣ. ಈಗ ನೋಡಿ, ಸೇಮ್ ಹಿಂದ್ಗಡೆ ಸೈನಿಗೆ ಯಾವ ರೀತಿ ಸಾಲ್ವ್ ಮಾಡಿದ್ವಲ್ವ, ಇಲ್ಲಿ ಮೇಲೆ ಇರತಕ್ಕಂಥ ಪ್ರಶ್ನೆಗೆ ಸೈನ್ಗೆ ಯಾವ ರೀತಿ ಸಾಲ್ವ್ ಮಾಡಿದ್ವಲ್ವ, ಇದೇ ಪ್ರೊಸೀಜರ್ನ ಫಾಲೋ ಆಗ್ತೀನಿ ನೋಡಿ, ಇದೇ ಪ್ರೊಸೀಜರ್ನ ಫಾಲೋ ಆಗ್ತೀನಿ. ಓಕೆ, ಈಗ ಇದು ಎರಡನೇದಾಗಿತ್ತು, ಇದು ಮೂರನೇದು, ನಾಲ್ಕನೇದು. ನನಗೆ ಸೈನ್ ಎ ಅಲ್ಲಿ ಬೇಕು. Okay, sine A sine A ಅಲ್ಲಿ ಬೇಕಂದರೆ ಫಸ್ಟು ಟ್ಯಾನಿಂದಾದರೂ ಹೋಗಿ ಅಥವಾ ಏನೇ ಕಾಟಿಂದಾದರೂ ಹೋಗಿ. ಓಕೆ, ಟ್ಯಾನಿಂದ ಹೋಗೋಣ. ನನಗೆ ಟ್ಯಾನ್ ತೀಟಾ, ಓಕೆ, ಅಂದರೆ ಟ್ಯಾನ್ ಎ, ಟ್ಯಾನ್ ಎ ಏನಿದೆ, sine A by cos A ಇದೆ. ಹೌದಾ? ಟ್ಯಾನ್ ಎ ಏನಿದೆ, sine A by cos A ಇದೆ. ಈಗ ನಾನು ಸೈನನ್ನು ವ್ಯಕ್ತಪಡಿಸ್ಬೇಕು. ಸೊ ಕಾಸ್ ಎಯನ್ನು ಈ ಕಡೆ ತೊಗೊಂಬರ್ತೀನಿ, ಕಾಸ್ ಎಯನ್ನು ಏನು ಮಾಡ್ತೀನಿ, ಈ ಕಡೆ ತೊಗೊಂಬರ್ತೀನಿ. ಸೊ ಫೈನಲ್ ಸ್ಟೆಪ್ ಏನು ಬರುತ್ತೆ, ಟ್ಯಾನ್ ಎ ಇನ್, ಈಗ ಸೈನ್ ಎ ಏನಾಗುತ್ತೆ ನನಗೆ, sine A equal to tan A into cos A, tan A into cos A. ಸರಿ, ಮತ್ತೆ ಬರೆಯೋಣ ಸೈನ್ ಎ ಈಕ್ವಲ್ ಟು, ಈಗ ನೋಡಿ ಟ್ಯಾನನ್ನು ಆಲ್ರೆಡಿ ನಾನು ವ್ಯಕ್ತಪಡಿಸಿದ್ದೀನಿ. ಓಕೆ, ಟ್ಯಾನ್ ಆಲ್ರೆಡಿ ಸೆಕ್ನಲ್ಲಿ ವ್ಯಕ್ತಪಡಿಸಿದ್ದೀನಿ, ಇಲ್ಲಿದೆ ಅಲ್ವಾ, ಈ ಟ್ಯಾನನ್ನು ವ್ಯಕ್ತಪಡಿಸಿದ್ದೀನಿ ಇಲ್ಲಿ ಸೆಕ್ನಲ್ಲಿ. ಓಕೆ, ಇಲ್ಲಿ ವ್ಯಕ್ತಪಡಿಸ್ತೀನಿ, ಇದನ್ನು ತಂದು ಇಲ್ಲಿ ಇಡ್ತೀನಿ. ಮತ್ತು ಇಂಟು, ಓಕೆ, ಕಾಸ್ ಎಯನ್ನು ಇಲ್ಲಿ ಆಲ್ರೆಡಿ ಒನ್ ಬೈ ಸೆಕ್ಕೆ ಅಂತ ವ್ಯಕ್ತಪಡಿಸಿದ್ದೆ. ಹೌದಾ? ಕಾಸ್ ಎಯನ್ನು ಏನು ಮಾಡಿದ್ದೆ, ಆಲ್ರೆಡಿ ಒನ್ ಬೈ ಸೆಕ್ಕೆ ಅಂತ ವ್ಯಕ್ತಪಡಿಸಿದ್ದೆ. ಸೊ ಇವೆರಡನ್ನ ಇಟ್ಟು ಮಲ್ಟಿಪ್ಲೈ ಮಾಡಿದ್ರೆ ಮುಗಿದೋಯ್ತು. ಓಕೆ, ಇವೆರಡನ್ನ ಇಟ್ಟು ಮಲ್ಟಿಪ್ಲೈ ಮಾಡಿದ್ರೆ ಮುಗಿದೋಗುತ್ತೆ. ಸೊ ಟ್ಯಾನ್ ಎ ಜಾಗದಲ್ಲಿ ಏನು ಮಾಡ್ತೀನಿ, under root one minus sec square A ಬಂತು. ಓಕೆ, ಕಾಸ್ ಎ ಅಂದರೆ ಒನ್ ಡಿವೈಡ್ ಬೈ ಸೆಕ್ಕೆ ಅಲ್ವಾ, ಸೊ ಟೋಟಲ್ ಡಿವೈಡ್ ಬೈ ಏನಾಗುತ್ತೆ, ಸೆಕ್ ಎ ಆಯಿತು. ಓಕೆ, ಇಲ್ಲಿಗೆ ಏನಾಯಿತು, ನಾನು ಸೈನ್ ಎ ಅನ್ನು ಕೂಡ ಏನು ಮಾಡಿದೆ, ಕನ್ವರ್ಟ್ ಮಾಡಿದೆ. ಸೈನ್ ಎ ಅನ್ನು ಕೂಡ ಏನು ಮಾಡಿದೆ, ಇದರಲ್ಲಿ ಕನ್ವರ್ಟ್ ಮಾಡಿದೆ. ಉಳಿದದ್ದೊಂದು ಯಾವುದು, ಕೊಸೆಕ್. ಉಳಿದದ್ದೊಂದು ಯಾವುದು, ಕೊಸೆಕ್ ಉಳಿದೆ. ಸೊ ಕೊಸೆಕನ್ನು ಕನ್ವರ್ಟ್ ಮಾಡಿದ್ರೆ ಏನಾಗುತ್ತೆ, ಮುಗಿದೋಗುತ್ತೆ.
ಫೈನಲ್ ಆಗಿ ಉಳಿದಿರ್ತಕ್ಕಂಥದ್ದು ಕೊಸೆಕ್. ಓಕೆ, ಇದನ್ನು ನಾನು ಹೇಳೋ ಅವಶ್ಯಕತೆಯೂ ಕೂಡ ಇಲ್ಲ, ನೀವು ಆಲ್ರೆಡಿ ಕಂಡುಹಿಡಿದಿರ್ತೀರ. ಓಕೆ, ಕೊಸೆಕ್ಗೆ ಒಂದು ರಿಲೇಷನ್ ಇದೆ, cosec A equal to one divide by ಏನೇನಿರುತ್ತೆ? Sine A ಇರುತ್ತೆ, ಹೌದಾ? ಒನ್ ಡಿವೈಡ್ ಬೈ ಏನಿರುತ್ತೆ? ಸೈನ್ ಎ ಇರುತ್ತೆ. ಸರಿ, ಈಗ ಕೊಸೆಕ್ ಎ ಈಕ್ವಲ್ ಟು ಏನಾಗುತ್ತೆ? One divide by sine A ಅಲ್ವಾ? ಈ ಸೈನ್ ಎ ಜಾಗದಲ್ಲಿ ಏನಿದೆ ವ್ಯಾಲ್ಯೂ ಇಲ್ಲಿ, ಹೌದಾ? ಸೈನ್ ಎ ಜಾಗದಲ್ಲಿ ಇಲ್ಲಿರ್ತಕ್ಕಂಥ ವ್ಯಾಲ್ಯೂನ ಏನು ಮಾಡಬೇಕು? ಈ ಕಡೆ ತಂದರೆ ಏನಾಗುತ್ತೆ? ಉಲ್ಟಾ ಆಗುತ್ತೆ. ಒನ್ ಬೈ ಸೈನ್ ಅಂದರೆ ಉಲ್ಟಾ ಆಗುತ್ತೆ. ಸೊ ಫೈನಲ್ ಆನ್ಸರ್ ಏನು ಬರುತ್ತೆ ನನಗೆ? Sec A divide by under root one minus sec square A ಆಯಿತು. Okay, minus sec square A ಆಗುತ್ತೆ. ಓಕೆ, ಇಷ್ಟ ಅರ್ಥ ಆಯ್ತಾ? ಸಿಂಪಲ್ ಆಗಿತ್ತು. ಓಕೆ, ಇದು ಲೆಂತಿಯಲ್ಲಿ ಕೇಳ್ಬೋದು ಪ್ರಶ್ನೆ, ಬಟ್ ಈಸಿ ಆಗಿತ್ತು. ನೀವು ಯಾವ ರೀತಿ ಓದ್ತೀರಾ ಅಂದರೆ ಫಸ್ಟ್ ಇದರ ರೆಸಿಪ್ರೋಕಲ್ ಇದ್ದು ತೊಗೋಬೇಕು. ಆ ರೆಸಿಪ್ರೋಕಲ್ನ ಹೆಲ್ಪ್ ಮಾಡಿಕೊಂಡು ಸ್ಕ್ವೇರ್ನ ರಿಲೇಷನ್ ಇವೆ ಅಲ್ವಾ, sine square plus cos square theta equal to one, ಹೌದಾ? ಈ ರೀತಿ ರಿಲೇಷನ್ ಇದೆ ಅಲ್ವಾ, one plus sec square theta equal to tan the tan square theta. ಇವ್ರನ್ನೆಲ್ಲ ಬಳಸ್ಕೋಬೇಕು. ಬಳಸ್ಕೊಂಡು ಏನು ಮಾಡಬೇಕು ಆಮೇಲೆ ಈಗ ಟ್ಯಾನಿಗೆ ಕಾಸಿಗೆ ಕಂಡು ಹಿಡಿದ್ರೆ ಕಾಟ್ ಇವು ಈಸಿಯಾಗಿ ಬಂತು. ಕಾಟ್ ಅಂದರೆ ಒನ್ ಬೈ ಟ್ಯಾನ್ ಬಂತು. ಈಗ ಟ್ಯಾನು ಇಲ್ಲಿ ಕಾಸು ಮಲ್ಟಿಪ್ಲೈ ಆಗಿ ಇದು ಬಂತು, ಇದರ ಉಲ್ಟಾ ಇದು. ಸಿಂಪಲ್, ಈಸಿಯಾಗಿತ್ತು. ಸರಿ, ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ನೋಡಿ, ಮೂರನೇ ಪ್ರಶ್ನೆ. ಪ್ರಶ್ನೆ ಮೂರು ಏನಿದೆ, ಇದನ್ನು ಸಾಲ್ವ್ ಮಾಡಬೇಕು. ಓಕೆ, ಸೈನ್ ಸ್ಕ್ವೇರ್ ಅರವತ್ತ್ಮೂರು ಡಿಗ್ರಿ ಪ್ಲಸ್ ಸೈನ್ ಸ್ಕ್ವೇರ್ ಇಪ್ಪತ್ತೇಳು degree divide by cos square ಹದಿನೇಳು ಡಿಗ್ರಿ ಪ್ಲಸ್ ಕಾಸ್ ಸ್ಕ್ವೇರ್ ಎಪ್ಪತ್ತ್ಮೂರು ಡಿಗ್ರಿ. ನಮ್ಗೆ ಗೊತ್ತಿರೋವೇ ಜೀರೋ, ಜೀರೋಯಿಂದ ಪ್ಲಸ್ ಮಾಡ್ಕೊಂತ ಪ್ಲಸ್ ಮಾಡ್ಕೊಂತ ಕೆಲವೊಂದು ವ್ಯಾಲ್ಯೂ ಮಾತ್ರ ಗೊತ್ತು. ಎಲ್ಲಿವರೆಗೆ? ತೊಂಬತ್ತರವರೆಗೆ. ಅಂದರೆ ಒಂದು ಎರಡು ಮೂರು ಗೊತ್ತಿಲ್ಲ ನಮಗೆ. ಜೀರೋ ಗೊತ್ತು, ಆಮೇಲೆ ಮೂವತ್ತು ಗೊತ್ತು, ಆಮೇಲೆ ನಲವತ್ತೈದು ಗೊತ್ತು, ಅರವತ್ತು ಗೊತ್ತು, ತೊಂಬತ್ತು ಗೊತ್ತು. ಹೌದಾ? ಉಳಿದು ಈ ಅರವತ್ತ್ಮೂರು ವ್ಯಾಲ್ಯೂ ಈ ರೀತಿ ವ್ಯಾಲ್ಯೂಗಳನ್ನ ನಮ್ಗೆ ಕಂಡುಹಿಡಿಯೋಕ್ಕೆ ಬರೋದಿಲ್ಲ. ಓಕೆ, ಈ ರೀತಿ ಇದ್ದಾಗ ಏನು ಮಾಡಬೇಕು, ಒಂದು ರಿಲೇಷನ್ ಇದೆ. ಏನು? ಸೈನ್ ನೈಂಟಿ ಮೈನಸ್ ಥೀಟಾ ಏನಿರುತ್ತೆ? ಹ್ಞೂ ಕಾಸ್ ಥೀಟಾ ಇರುತ್ತೆ, ಹೌದಾ? ಹೌದಲ್ವಾ? ಸೈನ್ ನೈಂಟಿ ಮೈನಸ್ ಥೀಟಾ ಏನಿರುತ್ತೆ? ಕಾಸ್ ಥೀಟಾ ಇರುತ್ತೆ. ಅದೇ ರೀತಿ ಕಾಸ್ ನೈಂಟಿ ಮೈನಸ್ ಥೀಟಾ ಏನಿರುತ್ತೆ? ಸೈನ್ ಥೀಟಾ ಇರುತ್ತೆ ಅಲ್ವಾ? ಇದನ್ನೇ ಬಳಸ್ಕೊಳ್ಳೋಣ ಈಗ, ಇದನ್ನೇ ಬೇಸಾಗಿ ಮಾಡಿ ಈ ಪ್ರಶ್ನೆನ ಈಸಿಯಾಗಿ ಸಾಲ್ವ್ ಮಾಡೋಣ. ಈಗ ನೋಡಿ, ಇಲ್ಲಿ ಸೈನ್ ಸ್ಕ್ವೇರ್ ಎಪ್ ಇಪ್ಪತ್ತೇಳು ಡಿಗ್ರಿ ಇದೆ ಅಲ್ವಾ, ಇದರಲ್ಲಿ ನಾನು ಈ ಸೈನನ್ನು ಏನು ಮಾಡ್ತೀನಿ, ಕಾಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ತೀನಿ. ಓಕೆ, ನಾನು ಏನಂತ ಬರಿತೀನಿ, ಸೈನ್ ಇಪ್ಪತ್ತೇಳು, ಹೌದಾ? ಸೈನ್ ಇಪ್ಪತ್ತೇಳು ಇದೆ ಅಲ್ವಾ, ಇದನ್ನು ಕಾಸ್ ನೈಂಟಿ ಮೈನಸ್ ಇಪ್ಪತ್ತೇಳು ಅಂತ ಬರ್ಕೋಬೋದು. ಓಕೆ, ಕಾಸ್ ನೈಂಟಿ ಮೈನಸ್ ಇಪ್ಪತ್ತೇಳು ಅಂತ ಬರ್ಕೊಂಡೋಗಿ ಇದೇನಾಗಿ ಸಾಲ್ವ್ ಆಗುತ್ತೆ? ಸೈನ್ ಇಪ್ಪತ್ತೇಳು ಈಕ್ವಲ್ ಟು ಕಾಸ್ ಅರವತ್ತ್ಮೂರು ಆಗುತ್ತೆ. ಓಕೆ, ಕಾಸ್ ಅರವತ್ತ್ಮೂರು. ಸೊ ನಾನು ಏನು ಮಾಡ್ತೀನಿ, ಇಲ್ಲಿ ಫಸ್ಟ್ ಪ್ಲೇಸಲ್ಲಿದೆ ಅಲ್ವಾ, ಓಕೆ, ಈ ಸೈನ್ ಇಪ್ಪತ್ತೇಳನ್ನ ಏನು ಮಾಡ್ತೀನಿ, ಕಾಸ್ ಸ್ಕ್ವೇರ್ ಅರವತ್ತ್ಮೂರು ಅಂತ ಬರ್ಕೊತೀನಿ. ಯಾಕಂದರೆ ಸ್ಕ್ವೇರ್ ಮಾಡಿದಾಗ ಕೂಡ ಏನು ವ್ಯತ್ಯಾಸ ಆಗೋದಿಲ್ಲ, ಸೇಮ್ ಇರುತ್ತೆ. ಓಕೆ, ಈಗ ಎರಡು ವ್ಯಾಲ್ಯೂ ಇವೆ ನನಗೆ, ಎರಡು ವ್ಯಾಲ್ಯೂನ ಸ್ಕ್ವೇರ್ ಮಾಡಿದಾಗ ಏನಿರುತ್ತೆ, ಈಕ್ವಲ್ ಆಗಿರುತ್ತೆ. ಓಕೆ, ಇಲ್ಲಿಂದ ಏನಾಗುತ್ತೆ ನನಗೆ, ಸೈನ್ ಸ್ಕ್ವೇರ್ ಇಪ್ಪತ್ತೇಳು ಈಕ್ವಲ್ ಟು ಕಾಸ್ ಸ್ಕ್ವೇರ್ ಅರವತ್ತ್ಮೂರು ಆಗಿರುತ್ತೆ. ಸರಿ, ಇದಾದ ನಂತರ ಇಲ್ಲಿ ಕೆಳಗಡೆ ಕಾಸ್ ಸ್ಕ್ವೇರ್ ಎಪ್ಪತ್ತ್ಮೂರನ್ನ ಚೇಂಜ್ ಮಾಡೋಣ. ಓಕೆ, ಕಾಸ್ ಸ್ಕ್ವೇರ್ ಎಪ್ಪತ್ತ್ಮೂರು. ಈಗ ಕಾಸ್ ಸ್ಕ್ವೇರ್ ಎಪ್ಪತ್ತ್ಮೂರನ್ನ ಮಾಡೋಕ್ಕಿತ್ತಂದರೆ ಏನು ಮಾಡ್ತೀನಿ, ಹ್ಞೂ ಕಾಸ್ ಸ್ಕ್ವೇರ್ ಎಪ್ಪತ್ತ್ಮೂರು, ಓಕೆ ಎಪ್ಪತ್ತ್ಮೂರು ಇದು ಈಕ್ವಲ್ ಟು ಕಾಸ್ ಎಪ್ಪತ್ತ್ಮೂರು ಸ್ಟಾರ್ಟ್ ಮಾಡೋಣ. ಓಕೆ, ಕಾಸ್ ಎಪ್ಪತ್ತ್ಮೂರು ಈಕ್ವಲ್ ಟು, ಓಕೆ ಕಾಸ್ ಇದೆ ಅಲ್ವಾ, ಕಾಸ್ ವ್ಯಾಲ್ಯೂನ ಸೈನ್ ನೈಂಟಿ ಮೈನಸ್ ಥೀಟಾ ಇರುತ್ತೆ. ಸೊ ಸೈನ್ ನೈಂಟಿ ಮೈನಸ್ ಎಪ್ಪತ್ತ್ಮೂರು ಎಷ್ಟಾಗುತ್ತೆ? ಸೈನ್ ನೈಂಟಿ ಮೈನಸ್ ಎಪ್ಪತ್ತ್ಮೂರು ಸೈನ್ ಹದಿನೇಳು. ಓಕೆ, ಸೈನ್ ಹದಿನೇಳು ಎರಡು ಕಡೆಗೆ ಏನಾಗುತ್ತೆ, ಸ್ಕ್ವೇರ್ ಮಾಡಿದಾಗ ಇದನ್ನು ನಾನು ಏನಂತ ಬರ್ಕೋಬೋದು, ಸೈನ್ ಹದಿನೇಳು ಸೈನ್ ಸ್ಕ್ವೇರ್ ಹದಿನೇಳು ಅಂತ ಇದನ್ನು ಬರ್ಕೋಬೋದು ನಾನು. ಓಕೆ, ಈಗ ನೋಡಿ sine square theta plus cos square theta, ಇಲ್ಲಿ ಎರಡು ಕಡೆ ಏನಿದೆ ವ್ಯಾಲ್ಯೂ ಸೇಮ್ ಇದೆ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ನೋಡಿ, ಇಲ್ಲಿ ಕೂಡ ಅರವತ್ತ್ಮೂರು ಡಿಗ್ರಿ ಇದೆ, ಇಲ್ಲಿ ಕೂಡ ಅರವತ್ತ್ಮೂರು ಡಿಗ್ರಿ, ಇಲ್ಲಿ ಹದಿನೇಳು ಡಿಗ್ರಿ, ಇಲ್ಲಿ ಕೂಡ ಹದಿನೇಳು degree. Okay, sine square theta plus cos square theta ಏನಾಗುತ್ತೆ, ಒನ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಬರಿಬೇಕು, sine square theta plus cos square theta. Struck ಆಗ್ತಿದೆ ಪೆನ್ಸಿಲು. ಓಕೆ, ಈಕ್ವಲ್ ಟು ಏನಾಗುತ್ತೆ, ಒಂದಾಯಿತು. Okay, sine square theta plus cos square theta ಏನಾಯಿತು, ಒಂದಾಯಿತು. ಸೊ ಇದನ್ನು ಬಳಸ್ಕೊಂಡು ಇಲ್ಲಿ ಹಾಕಿದಾಗ ಏನಾಗುತ್ತೆ, ಸೈನ್ ಸ್ಕ್ವೇರ್ ಅರವತ್ತ್ಮೂರು ಪ್ಲಸ್ ಕಾಸ್ ಸ್ಕ್ವೇರ್ ಅರವತ್ತ್ಮೂರು, ಸೈನ್ ಸ್ಕ್ವೇರ್ ಅರವತ್ತ್ಮೂರು ಪ್ಲಸ್ ಕಾಸ್ ಸ್ಕ್ವೇರ್ ಅರವತ್ತ್ಮೂರು ಏನಾಗುತ್ತೆ, ಒಂದು ಡಿವೈಡ್ ಬೈ ಒಂದು ಈಕ್ವಲ್ ಟು ಏನಾಯಿತು, ಒಂದು. ಸೊ ಫೈನಲ್ ಆನ್ಸರ್ ಏನು ನಮ್ಮದು, ಒಂದಾಗುತ್ತೆ. ಸರಿ, ಸಿಂಪಲ್ ಆಗಿತ್ತು ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಲ್ಲಿ ಕೂಡ ಅದೇ ರೀತಿ ರಿಲೇಷನ್ ಬಳಸಬೇಕು, ಇಲ್ಲಿ ಕೂಡ ಅದೇ ರೀತಿ ರಿಲೇಷನ್. ಇಲ್ಲಿ ನೋಡಿ, ಸೈನ್ ಇಪ್ಪತ್ತೈದು ಇಂಟು ಕಾಸ್ ಅರವತ್ತೈದು. ಓಕೆ, ಮತ್ತು ಕಾಸ್ ಇಪ್ಪತ್ತೈದು ಇಂಟು ಸೈನ್ ಅರವತ್ತೈದು. ಒಂದು ಕೆಲಸ ಮಾಡೋಣ, ಸೈನ್ ಮತ್ತು ಕಾಸು ಇಲ್ಲಿ ಒಂದು ವ್ಯಾಲ್ಯೂ, ಈ ಕಡೆ ಒಂದು ವ್ಯಾಲ್ಯೂ ಏನು ಮಾಡೋಣ, ಸೈನ್ ಅಥವಾ ಕಾಸ್ಗೆ ಕನ್ವರ್ಟ್ ಮಾಡ್ಕೊಳ್ಳೋಣ. ಈಸಿಯಾಗಿ ಬರುತ್ತೆ ಮಾಡೋದಕ್ಕೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಓಕೆ, ಸೈನ್ ಇಪ್ಪತ್ತೈದು ಇದೆ ಅಲ್ವಾ, ಈ ಸೈನ್ ಇಪ್ಪತ್ತೈದನ್ನು ನಾನು ಕಾಸ್ ಅರವತ್ತೈದು ಅಂತ ಬರ್ಕೋಬೋದಾ? ನೋಡಿ, ಯೋಚನೆ ಮಾಡಿ. ಸೈನ್ ಇಪ್ಪತ್ತೈದು degree equal to cos ninety minus ಇಪ್ಪತ್ತೈದು ಆಗುತ್ತೆ. ಕಾಸ್ ನೈಂಟಿ ಮೈನಸ್ ಇಪ್ಪತ್ತೈದು, ಹೌದಾ? ಕಾಸ್ ನೈಂಟಿ ಮೈನಸ್ ಇಪ್ಪತ್ತೈದು ಇದೇನಾಗುತ್ತೆ? ಕಾಸ್ ಅರವತ್ತೈದು ಆಯಿತು. ಓಕೆ, ಕಾಸ್ ಅರವತ್ತೈದು ಆಯಿತು. ಸೊ ಇಲ್ಲಿ ಈ ಸೈನ್ ಇಪ್ಪತ್ತೈದನ್ನು ನಾನು ರಿಪ್ಲೇಸ್ ಮಾಡ್ತೀನಿ ಕಾಸ್ ಅರವತ್ತೈದಿಂದ. ಇದರಿಂದ ಕಾಸ್ ಅರವತ್ತೈದಿಂದ ಏನು ಮಾಡಿ ಇದನ್ನು ರಿಪ್ಲೇಸ್ ಮಾಡಿದೆ. ಓಕೆ, ನೆಕ್ಸ್ಟು ಅದೇ ರೀತಿ ಈ ಕಡೆ ಕೂಡ ಸಾಲ್ವ್ ಮಾಡಿದಾಗ ನೀವು ಸೈನ್ ಅರವತ್ತೈದನ್ನು ಬರ್ಕೋಬೋದು. ಓಕೆ, ಕಾಸ್ ಇಪ್ಪತ್ತೈದು ಅಂದರೆ ಏನಿರುತ್ತೆ? ಸೈನ್ ಅರವತ್ತೈದು ಇರುತ್ತೆ. ಸೇಮ್ ಬರೋಣ. ಇಲ್ಲಿ ಕಾಸ್ ಇಪ್ಪತ್ತೈದು ಅಂದರೆ ಸೈನ್ ನೈಂಟಿ ಮೈನಸ್ ಇಪ್ಪತ್ತೈದು ಈಕ್ವಲ್ ಟು ಏನಾಗುತ್ತೆ? ಇದು ಸೈನ್ ಅರವತ್ತೈದು ಆಗುತ್ತೆ, ಸೈನ್ ಅರವತ್ತೈದು. ಓಕೆ, ಈಗ ನಾನು ಇಲ್ಲಿ ರಿಪ್ಲೇಸ್ ಮಾಡ್ತೀನಿ ಏನು ಈ ಸೈನ್ ಅರವತ್ತೈದನ್ನು ಕಾಸ್ ಇಪ್ಪತ್ತೈದರಿಂದ. ಸೊ ರಿಪ್ಲೇಸ್ ಮಾಡಿದಾಗ ಕಾಸ್ ಅರವತ್ತೈದು ಇಂಟು ಕಾಸ್ ಅರವತ್ತೈದು ಏನಾಗುತ್ತೆ? ಕಾಸ್ ಸ್ಕ್ವೇರ್ ಸಿಕ್ಸ್ಟಿ ಫೈವ್, ಹೌದಾ? ಚಿಕನ್ ಸಿಕ್ಸ್ಟಿ ಫೈವ್ ಅಲ್ಲ, cos square sixty five. Okay, ಏನಾಗುತ್ತೆ? Cos square sixty five cos square sixty five plus sine square sixty five, cos square sixty five plus sine square sixty five. ಇದೇನಾಗುತ್ತೆ? Sine square theta plus cos square theta ಆಗಿಲ್ಲ, ಅಥವಾ cos square theta plus sine square theta ಇದೇನಾಗಲಿ ಏನಿರುತ್ತೆ? ಈಕ್ವಲ್ ಟು ಒನ್ ಇರುತ್ತೆ. So equal to one. Okay, ಇದು ನಮಗೇನಾಯಿತು? ಸೊಲ್ಯೂಷನ್. ಸಿಂಪಲ್ ಆಗಿತ್ತು, ಈಸಿ ಆಗಿತ್ತು, ಸಾಲ್ವ್ ಮಾಡಿದ್ವಿ. ಸರಿ, ಮುಂದಿನ ಪ್ರಶ್ನೆ ಹೋಗೋಣ. ಇಲ್ಲಿ ನೋಡಿ, ಈ ಆಯ್ಕೆಯನ್ನು ಬರೀರಿ. ನೋಡಿ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ, ನಿಮ್ಮ ಆಯ್ಕೆಯನ್ನು ಸಮರ್ಥಿಸಿ. ಓಕೆ, ಇದಕ್ಕೆ ಆನ್ಸರ್ ಕೂಡ ಮಾಡಬೇಕು. ಈ ಎಮ್ ಸಿ ಕ್ಯೂ ಅನ್ನು ನೆಕ್ಸ್ಟ್ ಲೆಕ್ಚರ್ಲಿ ಸಾಲ್ವ್ ಮಾಡೋಣ. ಇಲ್ಲಿ ನಾಲ್ಕು ಪ್ರಶ್ನೆ ಇವೆ. ಓಕೆ, ಸರಿ, ಮುಂದಿನ ಲೆಕ್ಚರಲ್ಲಿ ಸಿಗೋಣ. ಬಾಯ್ ಬಾಯ್. ಓದ್ತಾ ಇರಿ, ಪ್ರಾಕ್ಟೀಸ್ ಮಾಡೋದನ್ನು ಮರಿಬೇಡಿ.